ಸ್ವಾಮಿ ಕೊರಗಜ್ಜ, ಓಂ ನಮೋ ಭಗವತೆ ವಾಸುದೇವಾಯ. ನನ್ನ ಆರಾಧ್ಯ ದೇವವಾದ ಕೊರಗಜ್ಜ ಹಾಗೂ ಮಹಾವಿಷ್ಣು ನಿಮ್ಮ ಜೀವನದಲ್ಲಿ ಸಂತೋಷ, ನಗು, ಆಯುಷ್ಯ, ಆರೋಗ್ಯ, ನೀವು ಅಂದುಕೊಂಡ ಎಲ್ಲ ಕೆಲಸ ಕಾರ್ಯಗಳು ನೆರವೇರಲಿ. ನಿಮ್ಮ ಜೀವನದಲ್ಲಿರುವಂತಹ ಸಕಲ ಕಷ್ಟಗಳು ದೂರ ಆಗಲಿ. ನಿಮ್ಮ ಜೀವನದಲ್ಲಿರುವಂತಹ ಎಲ್ಲ ಆಸೆ ಕೋರಿಕೆಗಳು ನೆರವೇರಲಿ. ನೀವು ಬಯಸಿದ ಜೀವನ ನಿಮಗೆ ಸಿಗಲಿ ಅಂತ ನಾನು ನನ್ನ ಆರಾಧ್ಯ ದೇವವಾದ ಕೊರಗಜ್ಜ ಹಾಗೂ ಮಹಾವಿಷ್ಣುವನ್ನು ಪ್ರಾರ್ಥಿಸುತ್ತೇನೆ. ನಿಮಗೆ ನಾನು ಮಾಡುವಂಥ ವೀಡಿಯೋಸಿಂದ ಯೂಸ್ ಇದೆ, ಹೆಲ್ಪ್ ಆಗ್ತಾ ಉಂಟು ಅಂದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಜೀವನದಲ್ಲಿ ನೀವು ಏನಾದರೂ ಅಂದ್ಕೊಳ್ತಾ ಇದ್ದರೆ, ನಂದು ಇದು ಕೆಲಸ ಆಗುತ್ತಾ, ಅದು ಕೆಲಸ ಆಗುತ್ತಾ, ಅಥವಾ ಕೆಲವೊಂದು ಸಲ ಆಸೆ ಕನಸುಗಳಂತ ಇರುತ್ತೆ ನಮಗೆ. ಅಂದರೆ ಏನೋ ಒಂದು ನಾವು ಸಾಧಿಸಬೇಕು, ಅಚೀವ್ಮೆಂಟ್ ಮಾಡಬೇಕು, ನನಗೆ ಗೌರ್ಮೆಂಟ್ ಜಾಬ್ ಸಿಗುತ್ತಾ, ನನ್ನ ಮಕ್ಕಳಿಗೆ ಒಳ್ಳೆ ಉದ್ಯೋಗ ಸಿಗುತ್ತಾ, ನಮ್ಮ ಯಜಮಾನರಿಗೆ ಪ್ರಮೋಷನ್ ಸಿಗುತ್ತಾ ಅನ್ನೋದಿರ್ಬೋದು, ಅಥವಾ ನನ್ನ ಜೀವನ ಸರಿ ಹೋಗುತ್ತಾ, ಯಾವುದೇ ಒಂದು ಕೆಲಸ ಪ್ರಾರಂಭ ಮಾಡಬೇಕು ಅದಾಗುತ್ತಾ ಇಲ್ವಾ ಅನ್ನೋದಿರಬಹುದು, ಅಥವಾ ಏನೇ ಒಂದು ಸಮಸ್ಯೆ ಇರ್ಬೋದು, ಕೋರ್ಟಿನಲ್ಲಿ ಕೇಸ್ ಇರಬಹುದು, ಅಥವಾ ಹಣಕಾಸಿಗೆ ಸಂಬಂಧಿಸಿದ ಸಮಸ್ಯೆ ಇರ್ಬೋದು. ಅಂಥದ್ದೇ ಇಂಥದ್ದೇ ಸಮಸ್ಯೆ ಅಂತ ಇಲ್ಲ. ನಿಮ್ಮದು ಯಾವುದೇ ಒಂದು ಸಮಸ್ಯೆಯನ್ನು ಇಟ್ಟುಕೊಂಡು ನೀವು ಮನಸ್ಸಿನಲ್ಲಿರುವಂಥ ಗೊಂದಲವನ್ನು ಇಟ್ಕೊಂಡು ಇಲ್ಲಿ ಪ್ರಶ್ನೆಯನ್ನು ಕೇಳ್ಬೋದು. ನೋಡಿ, ನಿಮ್ಮ ಯಾವುದೇ ಒಂದು ಆಸೆ ಕೋರಿಕೆಯನ್ನು ಇಟ್ಟು ಪ್ರಶ್ನೆಯನ್ನು ಕೇಳ್ಬೋದು. ಹಾಗೇನೆ ಸಮಸ್ಯೆಯನ್ನು ಇಟ್ಟುಕೊಂಡು ಅದು ಸಾಲ್ವ್ ಆಗುತ್ತಾ, ಮದುವೆ ವಿಷಯದಲ್ಲಿ ಕೇಳ್ಬೋದು, ಕೋರ್ಟಿನಲ್ಲಿ ಕೇಸ್ ಇದ್ದರೆ ಕೇಳಬಹುದು, ಅಥವಾ ಬಿಸ್ನೆಸ್ ರಿಲೇಟೆಡ್, ಮದುವೆ ವಿಷಯದಲ್ಲಿ ಪ್ರೇಮಿಗಳ ಮಧ್ಯೆ ಏನೇ ಒಂದು ಮನಸ್ತಾಪ ಇದ್ರೂ, ಏನೇ ಒಂದು ಡೌಟ್ ಇದ್ರೂ, ಅಥವಾ ನಂಗೆ ಗೌರ್ಮೆಂಟ್ ಜಾಬ್ ಸಿಗುತ್ತಾ, ನನಗೆ ಪ್ರಮೋಷನ್ ಸಿಗುತ್ತಾ, ಅಂಥದ್ದೇ ಕ್ವಶನ್ ಪ್ರಶ್ನೆ ಇಂಥದ್ದೇ ಪ್ರಶ್ನೆ ಅಂತ ಏನಿಲ್ಲ. ಯಾವುದೇ ಒಂದು ಸಮಸ್ಯೆ ಇರ್ಬೋದು, ಆಸೆ ಕೋಸ್ ಕೋರಿಕೆಯನ್ನು ಇಟ್ಕೊಂಡು ಕೂಡ ನೀವು ಇದನ್ನು ಕೇಳ್ಕೊಳ್ಬಹುದು. ಇಲ್ಲಿ ನೀವು ಮೊದಲು ನಿಮ್ಮ ಏನು ಪ್ರಶ್ನೆ ಅಥವಾ ಸಮಸ್ಯೆ ಅಥವಾ ಆಸೆ ಕೋರಿಕೆಯನ್ನು ಕೇಳ್ಕೊಳ್ಬೇಕಾಗುತ್ತೆ. ಮೊದಲು ಏನು ಪ್ರಶ್ನೆ ಕೇಳ್ಕೊಳ್ಬೇಕು ಅಂತ ಒಂದು ಪೇಪರಲ್ಲಿ ಬರ್ಕೊಳ್ಳಿ. ಹಾಗೆಯೇ ಒಂದು ಪ್ರಶ್ನೆ ಇದ್ದು ಒಂದನ್ನು ಆಯ್ಕೆ ಮಾಡ್ಕೊಳ್ಳಿ. ಎರಡು ಪ್ರಶ್ನೆ ಉಂಟು ಅಂದರೆ ಎರಡು ಪ್ರಶ್ನೆಯನ್ನು ಆಯ್ಕೆ ಮಾಡ್ಕೊಳ್ಳಿ. ಮೊದಲು ನಿಮ್ಮ ಯಾವ ಪ್ರಶ್ನೆ ಅಂತ ಅಂದರೆ ಮೊದಲು ನಿಮ್ಮ ಇಷ್ಟ ದೈವ ದೇವರ ಗುರುಗಳನ್ನು ಪ್ರಾರ್ಥನೆಯನ್ನು ಮಾಡಿ, ಹಾಗೇನೆ ಸರ್ವಶಕ್ತನಾದ ಭಗವಂತ ಯೂನಿವರ್ಸ್ ಹೆಸರಿನಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಆ ನಂತರ ಈ ಎರಡು Leaf ಗಾಡ್ ಗಣೇಶ ಇವರಲ್ಲಿ ಯಾವ ಒಂದು ಗಣೇಶ ನಿಮಗೆ ಆಕರ್ಷಣೆ ಆಗುತ್ತೆ, Leaf ಗಣೇಶ ಅವರನ್ನು ನೀವಿಲ್ಲಿ ಆಯ್ಕೆ ಮಾಡ್ಕೊಳ್ಳಿ. ಪ್ರಾರ್ಥನೆಯನ್ನು ಮಾಡಿದ ನಂತರ ಮಾತ್ರ ಆಯ್ಕೆಯನ್ನು ಮಾಡ್ಕೊಳ್ಳಿ. ಸೊ ಇದರಿಂದ ನಿಮಗೆ ಕರೆಕ್ಟಾಗಿರುವಂತಹ ಆಯ್ಕೆಯನ್ನು ಮಾಡ್ಕೊಳ್ಳಿಕ್ಕೆ ಆಗುತ್ತೆ. ಹಾಗೆ ನಿಮಗೆ ಏನು ನೋಡಿ, ನಿಮಗೆ ನಾನು ಹೇಳುವಾಗ ಅರ್ಥ ಆಗುತ್ತೆ, ನಿಮಗೆ ಅನಿಸುತ್ತೆ ಹೌದು ಇದು ನನಗೆ ಅನ್ವಯ ಆಗುತ್ತೆ, ಅನ್ವಯ ಆಗಲ್ಲ ಅಂದ್ರೂ ನಿಮಗೆ ಗೊತ್ತಾಗುತ್ತೆ ಇದು ನನಗೆ ಅಲ್ಲ. ಸೊ ಅದಕ್ಕೋಸ್ಕರ ಪ್ರಾರ್ಥನೆಯನ್ನು ಮಾಡಿ. ಆನಂತರ ನೋಡಿ, ಮೊದಲ ಪ್ರಶ್ನೆ ಕೇಳ್ಕೊಳ್ತೀರಾ, ಒಂದು Leaf ಲಾರ್ಡ್ ಗಣೇಶ ಅವರನ್ನು ಆಯ್ಕೆ ಮಾಡ್ಕೊಳ್ತೀರಾ. ಸೊ ನೆಕ್ಸ್ಟ್ ಪ್ರಶ್ನೆಯನ್ನು ಕೇಳ್ಕೊಳ್ಬೇಕು ನೀವು. ಅಂದರೆ ಎರಡನೇ ಪ್ರಶ್ನೆ ಇದ್ದರೆ ಉಳಿದ ಇನ್ನೊಂದು Leaf ಗಾಡ್ ಗಣೇಶ ಇವರನ್ನು ಆಯ್ಕೆ ಮಾಡ್ಕೊಳ್ಳಿ. ಒಂದೇ ಪ್ರಶ್ನೆ ಉಂಟಂದರೆ ನೀವು ಒಂದೇ ಒಂದು Leaf ಗಾಡ್ ಗಣೇಶ ಅವರನ್ನು ಆಯ್ಕೆ ಮಾಡ್ಕೊಳ್ಳಿ. ಒಂದು ಎರಡು ಪ್ರಶ್ನೆಗೆ ಒಂದೇ ಒಂದು ಸೇಮ್ Leaf ಗಾಡ್ ಗಣೇಶ ಅವರನ್ನು ಆಯ್ಕೆ ಮಾಡ್ಕೊಳ್ಬೇಡಿ, ಬೇರೆ ಬೇರೆ ಆಯ್ಕೆಯನ್ನು ಮಾಡ್ಕೊಳ್ಳಿ. ಪ್ರಾರ್ಥನೆ ಮಾಡಿದ ನಂತರ ಮಾತ್ರ ಆಯ್ಕೆಯನ್ನು ಮಾಡ್ಕೊಳ್ಳಿ.
ನಿಮ್ಮ ಜೀವನದಲ್ಲಿ ಏನೇ ಒಂದು ಸಮಸ್ಯೆ ಇರ್ಬೋದು, ನೋವು ಇರ್ಬೋದು, ದುಃಖ ಇರ್ಬೋದು, ಕಷ್ಟ ಇರ್ಬೋದು ಅಥವಾ ಆಸೆ ಕೋರಿಕೆ ಇರ್ಬೋದು, ನೀವು ನನ್ನ ಜೊತೆ ಶೇರ್ ಮಾಡಿ. ನಾನು ನನ್ನ ಪ್ರಾರ್ಥನೆ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆಯನ್ನು ಮಾಡ್ತೀನಿ. ಯಾವುದೇ ಒಂದು ಕಾರಣಕ್ಕೂ ನೀವು ಕಣ್ಣೀರು ಹಾಕೋದು ಅಥವಾ ಮನಸ್ಥಿತಿಯನ್ನು ಹಾಳು ಮಾಡಿಕೊಳ್ಳೋದು ಅಥವಾ ಇನ್ಯಾವುದೇ ರೀತಿಯಿಂದ ಕೆಟ್ಟ ಹಾದಿಯನ್ನು ಹಿಡಿಯುವುದು ಅಥವಾ ತನ್ನನ್ನು ತಾನೇ ಸ್ಪಾಯ್ಲ್ ಮಾಡ್ಕೊಳ್ಳೋದು, ಆ ಥರ ಎಲ್ಲ ಮಾಡಲಿಕ್ಕೆ ಹೋಗಬೇಡಿ. ಟೆನ್ಷನ್ ಮಾಡ್ಕೊಳ್ಬೇಡಿ, ಬೇಡದ ಆಲೋಚನೆಗಳನ್ನು ಮಾಡಬೇಡಿ, ತಪ್ಪು ನಿರ್ಧಾರಗಳನ್ನು ತಗೊಳ್ಬೇಡಿ. ಪ್ರತಿಯೊಂದು ಸಮಸ್ಯೆಗೂ ಪರಿಹಾರ ಅನ್ನೋದು ಇದ್ದೇ ಇರುತ್ತೆ, ನಾವು ಅದನ್ನು ನೋಡಬೇಕು ಅಷ್ಟೇ. ಯಾರೆಲ್ಲ ಮೊದಲನೇ ಪ್ರಶ್ನೆಯನ್ನು ಕೇಳ್ಕೊಂಡಿದ್ದೀರಾ, ಮೊದಲನೇ Leaf ಗಾಡ್ ಗಣೇಶ ಅವರನ್ನು ಆಯ್ಕೆ ಮಾಡ್ಕೊಂಡಿದ್ದೀರಾ, ಇನ್ನೊಮ್ಮೆ ನಿಮ್ಮ ಪ್ರಶ್ನೆಯನ್ನು ಕೇಳ್ಕೊಳ್ಳಿ, ಮನಸ್ಸಿನಲ್ಲಿ ಪ್ರಾರ್ಥನೆಯನ್ನು ಮಾಡಿ, ನಿಮ್ಮ ಇಷ್ಟ ದೇವ ದೇವರನ್ನು ಗುರುಗಳನ್ನು ಪ್ರಾರ್ಥನೆಯನ್ನು ಮಾಡಿಬಿಟ್ಟು ನಿಮ್ಮ ಪ್ರಶ್ನೆಯನ್ನು ಇನ್ನೊಮ್ಮೆ ಕೇಳ್ಕೊಳ್ಳಿ ಮನಸ್ಸಿನಲ್ಲಿ. ನಿಮ್ಮ ಮೊದಲನೇ ಪ್ರಶ್ನೆಗೆ ಉತ್ತರ ನೋ ಅಂತ ಬಂದಿದೆ. ನೋ ಅಂತ ಬಂದಿದೆ ಅಂತ ನೀವು ಇಲ್ಲಿ ಬೇಸರ ಪ ಮಾಡಿಕೊಳ್ಳುವ ಅವಶ್ಯಕತೆ ಇಲ್ಲ. ಏನಕ್ಕೆ ನೋ ಅಂತ ಬಂದಿದೆ ಅಂತ ನೋಡೋದಾದರೆ, ಇಲ್ಲಿ ನೀವು ಯಾವುದೇ ಒಂದು ಪ್ರಶ್ನೆಯನ್ನು ಕೇಳ್ಕೊಂಡಿರಬಹುದು, ಅದು ಹಣಕಾಸಿಗೆ ಸಂಬಂಧಿಸಿದ್ದಿರ್ಬೋದು, ಮ್ಯಾರೇಜ್ಗೆ ಸಂಬಂಧಿಸಿದ್ದಿರ್ಬೋದು, ಫಿನಾನ್ಷಿಯಲ್ ರಿಲೇಟೆಡ್, ಕೋರ್ಟಿನಲ್ಲಿ ಕೇಸ್ ನಡೀತಾ ಇರಬಹುದು, ಅಥವಾ ಗಂಡ ಹೆಂಡತಿಯ ಮಧ್ಯೆ ಸಮಸ್ಯೆ, ಪ್ರೇಮಿಗಳ ಮಧ್ಯೆ ಸಮಸ್ಯೆ, ಜಾಬ್ ರಿಲೇಟೆಡ್ ಇರ್ಬೋದು, ಅಥವಾ ಹೊಸದಾಗಿ ಒಂದು ಬಿಸ್ನೆಸ್ ತಗೊಳ್ ಅಂದರೆ ಮಾಡಬೇಕು ಅಂತ ಇದ್ದೇನೆ, ಶಾಪ್ ತಗೊಳ್ಬೇಕು ಅಂತ ಇದ್ದೇನೆ. ಸೊ ಏನೇ ಒಂದು ಪ್ರಶ್ನೆ ಇರ್ಬೋದು, ಆರೋಗ್ಯಕ್ಕೆ ಸಂಬಂಧಿಸಿದ್ದಿರ್ಬೋದು, ಮಕ್ಕಳ ಮದುವೆ ಬಗ್ಗೆ ಇರ್ಬೋದು, ಮಗನ ಕೆಲಸದ ಬಗ್ಗೆ ಇರ್ಬೋದು, ಮಗಳ ಕೆಲಸದ ಬಗ್ಗೆ ಇರ್ಬೋದು, ಫಾರಿನಲ್ಲಿ ಸೆಟ್ಲ್ ಆಗೋದ್ರ ಬಗ್ಗೆ ಇರ್ಬೋದು, ನನಗೆ ಫಾರಿನಲ್ಲಿ ಜಾಬ್ ಆಗುತ್ತಾ, ಒಂದು ಕರೆಕ್ಟಾಗಿ ಕೆಲಸ ಸಿಗ್ತಾ ಇಲ್ಲ, ಕೆಲಸ ರಿಲೇಟೆಡ್ ಇಲ್ಲಿ ಕೆಲವೊಂದು ತುಂಬ ಕ್ವಶನ್ ಬಂದಿದೆ. ಇಲ್ಲಿ ನನಗೆ ಯಾವ ಥರ ಎನರ್ಜಿ ಸಿಗುತ್ತೆ ಅದೇ ಥರ ಹೇಳ್ತಾ ಇದ್ದೀನಿ. ನಿಮ್ಮ ಪ್ರಶ್ನೆ ಏನೇ ಆಗಿರ್ಬೋದು, ಯಾವುದೇ ಆಸೆ ಕೋರಿಕೆಯನ್ನು ಇಟ್ಕೊಂಡು ಅಥವಾ ಸಮಸ್ಯೆಯನ್ನು ಇಟ್ಕೊಂಡು ನೀವು ಕೇಳ್ಕೊಂಡಿರ್ಬೋದು. ಇದು ಎಟ್ ಪ್ರೆಸೆಂಟ್ ಸಿಚುವೇಶನಲ್ಲಿ, ಪ್ರೆಸೆಂಟ್ ಎನರ್ಜಿಯಲ್ಲಿ ಇದು ನೋ. ಆದರೆ ನೀವು ಸ್ವಲ್ಪ ಟೈಮ್ ಅಂದರೆ one year nearly fourteen months ಅಥವಾ ಟ್ವೆಲ್ವ್ ಮಂತ್ಸ್ ಅಥವಾ ನೈನ್ ಮಂತ್ಸ್ ನೀವು ವೇಟ್ ಮಾಡಬೇಕಾಗುತ್ತೆ.
ನೀವು ಇಲ್ಲಿ ಒಂದು ಫೈನಲ್ ಆಗಿ ಇವಾಗಲೇ ಡಿಸಿಷನ್ ತಗೊಳ್ಬಾರ್ದು. ಅಂದರೆ ಇಲ್ಲ ಇದು ಆಗಲ್ಲ ಅಥವಾ ಏನೋ ಒಂದು ಎನರ್ಜೀಸ್ ನಿಮಗೆ ನೆಗೆಟಿವ್ ಆಗಿ ಸಿಕ್ಕಿದ್ರೆ ಇಲ್ಲಿ ನೀವು ಆ ತಕ್ಷಣವೇ ಇದರಿಂದ ನೀವೇನೋ ಒಂದು ಕೆಲಸಕ್ಕೆ ಕೈ ಹಾಕಿದ್ದೀರಾ ಫಾರ್ ಎಕ್ಸಾಂಪಲ್, ಅಲ್ಲಿಂದ ನೀವು ಹೋಗಬಾರ್ದು. ಸೊ ಅದು ಆಗುತ್ತೆ, ನೀವು ವೆಯ್ಟ್ ಮಾಡಬೇಕಾಗುತ್ತೆ. ಈಗ ಮ್ಯಾರೇಜ್ ರಿಲೇಟೆಡ್ ಕೂಡ ಹಾಗೇನೆ ಕಮಿಟ್ಮೆಂಟ್ ವಿಷಯದಲ್ಲಿ ಅವರೀಗ ಮ್ಯಾರೇಜ್ಗೆ ನಿಮಗೆ ಕಮಿಟ್ಮೆಂಟ್ ಕೊಡ್ತಾ ಇಲ್ಲ ಅಂತ ಒಮ್ಮೆಲೆ ನೀವು ಇಲ್ಲಿ ನಿರ್ಧಾರವನ್ನು ತಗೊಳ್ಳುವುದಲ್ಲ. ಸೊ ಸ್ವಲ್ಪ ವೆಯ್ಟ್ ಮಾಡಬೇಕಾಗುತ್ತೆ. ಇಲ್ಲಿ ತಾಳ್ಮೆ ಅನ್ನೋದು ಯಾರೆಲ್ಲ ನೋಡಿ ಮೊದಲನೇ Leaf ಗಣೇಶ ಅವರನ್ನು ಆಯ್ಕೆ ಮಾಡ್ಕೊಂಡಿದ್ದೀರಾ, ಪ್ರಶ್ನೆಯನ್ನು ಕೇಳ್ಕೊಂಡಿದ್ದೀರಾ, ನಿಮಗೆ ಇಲ್ಲಿ ತಾಳ್ಮೆ ಅನ್ನೋದು ತುಂಬ ಮುಖ್ಯ. ಇಲ್ಲಿ ಹೆಚ್ಚಿನವರಿಗೆ ತಾಳ್ಮೆ ಅನ್ನೋದು ಕಡಿಮೆ ಉಂಟು. ಈಗಲೇ ಆಗಬೇಕು, ಆಗಲೇ ಆಗಬೇಕು, ಸಮಸ್ಯೆ ಅನ್ನೋದು ಏನೇ ಇರ್ಬೋದು, ಆಸೆ ಕೋರಿಕೆ ಅನ್ನೋದು ಏನೇ ಇರ್ಬೋದು, ಅದು ಸರಿಯಾಗುತ್ತೆ. But it takes time. ಕೆಲವು ಇವರಿಗೆ ಸ್ವಲ್ಪ ಬೇಗ ಆಗ್ಬೋದು, ಇನ್ನೂ ಹೆಚ್ಚಿನವರಿಗೆ ನಿಧಾನ ಆಗುತ್ತೆ. ಸೊ ಈಗಲೇ ಆಗಬೇಕು, ಆಗಲೇ ಆಗಬೇಕು, ಅಷ್ಟು ಲೇಟಾ ಅಲ್ಲ. ಇಲ್ಲಿ ಎನರ್ಜೀಸ್ ವರ್ಕ್ ಮಾಡ್ತಾ ಇರುತ್ತೆ ನಿಮಗೆ. ಸೊ ಒಂದು ಡಿವೈನ್ ಶಕ್ತಿ ಅನ್ನೋದು ನಿಮಗೆ ವರ್ಕ್ ಮಾಡ್ತಾ ಇರುತ್ತೆ. ನಿಮ್ಮ ಇಷ್ಟ ದೈವ, ದೇವರು, ಗುರುಗಳು, ಸೊ ಅವರ ಆಶೀರ್ವಾದ ಸಂಪೂರ್ಣವಾಗಿ ಉಂಟು ನಿಮ್ಮ ಮೇಲೆ. ಸೊ ಹಾಗಾಗಿ ಸ್ವಲ್ಪ ಇಲ್ಲಿ ವೇಟ್ ಮಾಡಬೇಕಾಗುತ್ತೆ. ನೀವು ಅರ್ಜೆನ್ಸಿ ಅಲ್ಲಿ ನೀವು ಯಾವುದೇ ಒಂದು ಕೆಟ್ಟ ನಿರ್ಧಾರವನ್ನು ತಗೊಳ್ಬೇಡಿ. ನಿಮಗೀಗ ಎಟ್ ಪ್ರೆಸೆಂಟ್ ನೀವು ತಗೊಳ್ಳುವಂತಹ ನಿರ್ಧಾರ ಕರೆಕ್ಟ್ ಅಂತ ಅನಿಸುತ್ತೆ, ಬಟ್ ಅದು ಫ್ಯೂಚರಲ್ಲಿ ನಿಮಗೆ ಸರಿಯಾಗಲ್ಲ. ಅದಕ್ಕೋಸ್ಕರ ಸ್ವಲ್ಪ ತಾಳ್ಮೆಯಿಂದ ಇರಿ. ನೋಡಿ, ಮತ್ತೆ ಮನಸ್ಸಿನಲ್ಲಿ ಏನೇ ಒಂದು ನೋವಿರ್ಬೋದು ಅಥವಾ ಸಿಟ್ಟಿರಬಹುದು, ಯಾವುದೇ ವಿಷಯದ ಬಗ್ಗೆ ಇರ್ಬೋದು, ನೀವು ಅದನ್ನೆಲ್ಲ ಮರೆತು ಹೋಗಬೇಕು. ಅಂದರೆ ಬಿಟ್ಟುಬಿಡಿ. ನಿಮ್ಗೆ ಯಾರಾದರೂ ಮೋಸ ಮಾಡಿದ್ದಾರಾ, ಅನ್ಯಾಯ ಮಾಡಿದ್ದಾರಾ, ವಂಚನೆ ಮಾಡಿದ್ದಾರಾ, ಅವರಿಗೆ ಒಂದು ಕ್ಷಮೆ ಕೊಟ್ಬಿಡಿ. ಅದರ ಬಗ್ಗೆ ಆಲೋಚನೆ ಮಾಡಬೇಡಿ. ಮನಸ್ಸಿನಲ್ಲಿ ನೋವುಂಟ ಎಲ್ಲ ನಿಮ್ಮ ಇಷ್ಟ ದೈವ ದೇವರಿಗೆ ಬಿಟ್ಬಿಡಿ, ಅವರಿದ್ದಾರೆ ಅಂತ ಸರ್ವಶಕ್ತನಾದ ಭಗವಂತನಲ್ಲಿ ಹೇಳ್ಬಿಡಿ. ಮತ್ತೆ ನೀವು ಅದರ ಬಗ್ಗೆ ಆಲೋಚನೆ ಮಾಡಲಿಕ್ಕೆ ಹೋಗಬೇಡಿ. ಇಲ್ಲಿ ಥರ್ಡ್ ಪಾರ್ಟಿ ಇರ್ಬೋದು ಅಥವಾ ಏನೇ ಒಂದು ಸಮಸ್ಯೆ ಆಗಿರ್ಬೋದು. ಸೊ ನಿಮಗೆ ತುಂಬ ಅನ್ಯಾಯ ಮಾಡಿರ್ಬೋದು, ಮೋಸ ಮಾಡಿರ್ಬೋದು, ಬಟ್ ಅದನ್ನೆಲ್ಲ ಬಿಟ್ಬಿಡಿ. ನಿಮ್ಮ ಜೀವನ ನಿಮ್ಗೆ ಏನಾಗಬೇಕು ಅದರ ಮೇಲೆ ಫೋಕಸ್ ಮಾಡಿ ಅದನ್ನು ನೋಡ್ಕೊಳ್ಳಿ. ಆವಾಗ ನಿಮಗೆ ಆ ದೈವ ದೇವರ ಅನುಗ್ರಹ ಅನ್ನೋದು ಸಂಪೂರ್ಣವಾಗಿ ಸಿಗುತ್ತೆ. ಅಂದರೆ ಇಲ್ಲಿ ನೆಗೆಟಿವ್ ವೈಬ್ರೇಷನಲ್ಲಿ ನೀವು ಇರಬಾರ್ದು. ಸೊ ಹಾಗಾಗಿ ನಿಮ್ಮ ಜೀವನದಲ್ಲಿ ಏನೇ ಒಂದು ನೋವು ದುಃಖ ಇದ್ರೂ ನೀವು ನನ್ನ ಜೊತೆ ಹೇಳಿ, ನಾನು ನನ್ನ ಪ್ರಾರ್ಥನೆ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆ ಮಾಡ್ತೀನಿ. ಖುಷಿಯಾಗಿರಿ. ಯಾರೆಲ್ಲ ಎರಡನೇ Leaf ಗಾಡ್ ಗಣೇಶ ಅವರನ್ನು ಆಯ್ಕೆ ಮಾಡ್ಕೊಂಡಿದ್ದೀರಾ, ನಿಮ್ಮ ಪ್ರಶ್ನೆಯನ್ನು ಕೇಳಿಕೊಂಡು ಇಲ್ಲಿ ನೀವು ಯಾವುದೇ ಒಂದು ಆಸೆ ಕೋರಿಕೆಯನ್ನು ಇಟ್ಕೊಂಡು ಕೇಳಿಕೊಂಡಿರ್ಬಹುದು. ಸೊ ಅದನ್ನು ಒಮ್ಮೆ ಪ್ರಶ್ನೆಯನ್ನು ಕೇಳ್ಕೊಳ್ಳಿ. ನಿಮ್ಮ ಇಷ್ಟ ದೈವ ದೇವರನ್ನು ಮನಸ್ಸಿನಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಳ್ಳಿ. ನಿಮ್ಮ ಇಷ್ಟ ದೈವವನ್ನು ಪ್ರಾರ್ಥಿಸಿ, ದೇವರನ್ನು ಪ್ರಾರ್ಥಿಸಿ. ಮನಸ್ಸಿನಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ನಿಮ್ಮ ಇಷ್ಟ ದೇವ ದೇವರನ್ನು, ಗುರುಗಳನ್ನು, ಹಾಗೇನೆ ಪ್ರಶ್ನೆಯನ್ನು ಕೇಳ್ಕೊಳ್ಳಿ.
ಯಾರೆಲ್ಲ ಎರಡನೇ ಪ್ರಶ್ನೆಯನ್ನು ಕೇಳ್ಕೊಂಡಿದ್ದೀರಾ, ನೀವು ಏನೇ ಪ್ರಶ್ನೆಯನ್ನು ಕೇಳ್ಕೊಂಡಿರ್ಬೋದು, ನಿಮ್ಮ ಉತ್ತರ ಬಂದ್ಬಿಟ್ಟು ಎಸ್ ಅಂತ ಬಂದಿದೆ. ಇಲ್ಲಿ ನೀವೇನೇ ಅಂದ್ಕೊಂಡ್ರು ಅದು ಆಗುತ್ತೆ, ಯಾವುದು ಕೂಡ ಆಗಲ್ಲ ಅಂತ ಇಲ್ಲ. ಅದು ಹಣಕಾಸಿಗೆ ಸಂಬಂಧಿಸಿದಿರ್ಬೋದು, ಕೆಲಸಕ್ಕೆ ಸಂಬಂಧಿಸಿದಿರ್ಬೋದು, ಬಿಸ್ನೆಸ್ಗೆ ಸಂಬಂಧಿಸಿದ್ದಿರ್ಬೋದು, ಅಥವಾ ಪ್ರೇಮಿಗಳ ಮಧ್ಯೆ ಏನೇ ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿರ್ಬೋದು, ಅಥವಾ ಆಸ್ತಿಯ ವಿಷಯ, ಕೋರ್ಟ್ನಲ್ಲಿ ಕೆಲಸ ಇರ್ಬೋದು. ಸೊ ಏನೇ ಒಂದು ಪ್ರಶ್ನೆ ಇದ್ರೂ ಅದು ಎಲ್ಲನೂ ಆಗುತ್ತೆ, ನೀವು ಅಂದ್ಕೊಂಡ ಥರನೇ ನೆರವೇರುತ್ತೆ. ಕೆಲವರಿಲ್ಲಿ ಹಣಕಾಸಿಗೆ ಸಂಬಂಧಿಸಿದ ವಿಚಾರದ ಬಗ್ಗೆ ಕೇಳಿದ್ದೀರಾ, ಕೆಲವರಿಲ್ಲಿ ಹಸ್ಬೆಂಡ್ ವೈಫ್ ಮಧ್ಯೆ ಸಮಸ್ಯೆ ಆಗಿದೆ, ಕೆಲವರು ಮನೆ ಬಿಟ್ಟು ಹೋಗಿದ್ದಾರೆ. ಇಲ್ಲಿ ಅಂದರೆ ನೀವು ನೋಡಿ, ಇವಾಗ ಎಸ್ ಅಂತ ಬಂದಿದೆ, ನೀವೇನು ಮಾಡಬೇಕು? ನಿಮ್ಮಲ್ಲೇ ಒಂದು ಕೆಲವೊಂದು ಆಲೋಚನೆಗಳು ಪದೇ ಪದೇ ಆಲೋಚನೆ ಮಾಡ್ತಾ ಇದ್ದೀರಾ ಬೇರೆ ಬೇರೆ ಆ್ಯಂಗಲಿಂದ. ಆಲೋಚನೆ ಮಾಡೋದನ್ನು ಬಿಟ್ಬಿಡಿ, ಜಾಸ್ತಿ ಆಲೋಚನೆ ಮಾಡಬೇಡಿ. ಆಲೋಚನೆ ಮಾಡಿದ ತಕ್ಷಣ ನಿಮಗೆ ಉತ್ತರ ಸಿಗುತ್ತಾ? ಬೇ ಉತ್ತರ ಸಿಗುತ್ತೆ. ಆದರೆ ನೀವು ಆ ಉತ್ತರವನ್ನು ನೋಡದೆ ಅಲ್ಲಿಂದ ಇನ್ನೂ ಬೇರೆ ಬೇರೆ ಪ್ರಶ್ನೆಗಳನ್ನು, ಒಂದು ಪ್ರಶ್ನೆಗೆ ಆಲೋಚನೆ ಮಾಡ್ತಾ ಏನು ಉತ್ತರ ಅಂತ ಹುಡುಕ್ತಾ ಏನಕ್ಕೆ ಹಿಂಗಾಯಿತು ಅಂತ ನೋಡೋದ್ರಲ್ಲಿ ಇನ್ನು ಬೇರೆ ಬೇರೆ ಪ್ರಶ್ನೆಗಳು ಬರುತ್ತೆ, ಬೇರೆ ಬೇರೆ ಉತ್ತರಗಳು ಬರುತ್ತೆ. ಸೊ ಮೈಂಡ್ ಡಿಸ್ಟರ್ಬ್ ಆಗುತ್ತೆ. ನೀವಿಲ್ಲಿ ತುಂಬ ನೊಂದ್ಕೊಳ್ತಾ ಇದ್ದೀರಾ, ತುಂಬ ಸ್ಟ್ರೆಸ್ ಅನುಭವಿಸ್ತಾ ಇದ್ದೀರಾ, ಖುಷಿಯಾಗಿಲ್ಲ ನೀವು, ಹೌದಾ ಇಲ್ವಾ ಅಂತ ಹೇಳಿ. ಯಾರಿಗೆ ಯಾರೆಲ್ಲ ಎರಡನೇ Leaf ಗಾಡ್ ಗಣೇಶ ಅವರನ್ನು ಆಯ್ಕೆ ಮಾಡ್ಕೊಂಡಿದ್ದೀರಾ, ನಿಮ್ಮ ಪ್ರಶ್ನೆಯನ್ನು ಕೇಳ್ಕೊಂಡಿದ್ದೀರಾ, ನೀವು ಖುಷಿಯಾಗಿದ್ದೀರಾ? ನಿಮ್ಮ ಮನಸ್ಸಿನಲ್ಲಿ ತುಂಬ ಗೊಂದಲಗಳುಂಟು, ಸಮಸ್ಯೆಗಳುಂಟು, ಏನು ಕೆಲಸ ಮಾಡಲಿಕ್ಕೆ ಆಸಕ್ತಿ ಇಲ್ಲ, ಊಟ ಮಾಡಲಿಕ್ಕೂ ಆಸಕ್ತಿ ಇಲ್ಲ, ಜೀವನವೇ ಬೇಡ, ಇಷ್ಟೇ ನನ್ನ ಜೀವನ, ನಾನು ನನ್ನ ಲೈಫನ್ನೇ ಸ್ಪಾಯಿಲ್ ಮಾಡ್ಕೊಳ್ತೀನಿ, ಇದೆಲ್ಲ ನನಗೆ ಏನಕ್ಕೆ ಬೇಕು, ನನ್ನ ಜೀವನದಲ್ಲಿ ನಾನು ಬಯಸಿದ್ದು ಏನೂ ಸಿಗಲ್ಲ ಅಂತ ಆಲೋಚನೆ ಮಾಡ್ತಾ ಇದ್ದೀರಾ. ಇಲ್ಲಿ ನೀವು ಸರಿಯಾದ ನಿರ್ಧಾರವನ್ನು ತಗೊಳ್ಬೇಕಾಗುತ್ತೆ. ಮನಸ್ಥಿತಿಯನ್ನು ನನಗೆ ಗೊತ್ತಾಗುತ್ತೆ, ನೋವುಂಟು, ದುಃಖ ಉಂಟು, ಮನಸ್ಸು ಸರಿ ಇಲ್ಲ ನಿಮ್ಮದು, ಬಟ್ ನಿಮ್ಮ ಸಮಸ್ಯೆಗೆ ಉತ್ತರ ನಿಮ್ಮಲ್ಲೇ ಉಂಟು. ಸ್ವಲ್ಪ ಸಮಾಧಾನದಿಂದಿರಿ, ನಿಮ್ಮ ದೈವ ದೇವರನ್ನು ಪ್ರಾರ್ಥನೆಯನ್ನು ಮಾಡಿ. ಮನಸ್ಥಿತಿ ಸರಿಯಾಗಿದ್ದರೆ ಎಲ್ಲ ಪ್ರಶ್ನೆಯೂ ಸರಿಯಾಗುತ್ತೆ, ಎಲ್ಲ ಪ್ರಶ್ನೆಗೂ ಉತ್ತರ ಸಿಗುತ್ತೆ. ನಿಮ್ಮ ಜೀವನವನ್ನು ನೀವೇ ರೂಪಿಸ್ಕೊಳ್ತೀರಾ, ಏನು ಸಮಸ್ಯೆ ಇಲ್ಲ ನಿಮಗೆ. ನಿಮ್ಮ ದೈವ ದೇವರ ಅನುಗ್ರಹ ಅನ್ನೋದು ಸಂಪೂರ್ಣವಾಗಿ ಉಂಟು. ಹಾಗಾಗಿ ಯಾವುದಕ್ಕೂ ನೀವು ಹೆದರಿಕೊಳ್ಳುವ ಅವಶ್ಯಕತೆ ಇಲ್ಲ. ಏನೇ ಒಂದು ಸಮಸ್ಯೆ ಇದ್ರೂ ನೀವು ನನ್ನ ಜೊತೆ ಹೇಳಿ, ನಾನು ನನ್ನ ಪ್ರಾರ್ಥನೆಯ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆಯನ್ನು ಮಾಡ್ತೇನೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೇನೆ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರೂ ಖುಷಿ ಖುಷಿಯಾಗಿರಿ.